ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಇದ್ರೆ ಏಳುವರೆ ಆಗೈತೆ ನೋಡ್ರಿ. ಇವತ್ತು ಲೇಟಾಗಿನೇ ದಿನ ಸ್ಟಾರ್ಟ್ ಮಾಡಿದ್ದು, ಯಾಕಂದ್ರೆ ನಿನ್ನೆನೂ ಜಲ್ದಿ ಎದ್ದಿದ್ದು ಮತ್ತು ಲೇಟಾಗಿ ಮನ್ಕೊಂಡಿದ್ದಲ್ಲ ಶಿವರಾತ್ರಿ ಅಂತೇಳಿ. ಅದಕ್ಕಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಅಮಾವಾಸ್ಯೆ ಅಲ್ಲ, ಶಿವರಾತ್ರಿ ಅಮಾವಾಸ್ಯೆ, ಹೀಗಾಗಿ ಬಾಗ್ಲದೆಲ್ಲ ಒರೆಸ್ಬಿಟ್ಟು ಬಾಗಿಲಿಗೆ ಸ್ವಸ್ತಿಕ್ ಅದೆಲ್ಲ ಬರಿತಿದ್ರೆ ಅಮಾವಾಸ್ಯೆಗೊಮ್ಮೆ, ಹಾಗಾಗಿ ಬಾಗಿಲು ಪೂಜೆ ಮಾಡಿಬಿಟ್ಟು ಒಂದು ನಿಂಬೆಹಣ್ಣು ಕಟ್ ಮಾಡಿಟ್ಟು ಆಮೇಲೆ ನೈವೇದ್ಯಕ್ಕಿದ್ರೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯವ್ರು ಈ ಕಡೆ ಪೂಜೆಕ್ಕೆಲ್ಲ ರೆಡಿ ಮಾಡ್ಕೊತಾರೆ. ನಾನಿದ್ರೆ ನೈವೇದ್ಯಕ್ಕೆ ಇದು ಕುಂಬಳಕಾಯಿದು ಹಲ್ವಾ ಮಾಡ್ಕೊಳೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ನಿನ್ನೆನೇ ಕುದಿಸ್ಬೇಕಿತ್ತದು, ಇಷ್ಟ ಆಗ್ತಿತ್ತು, ನಿನ್ನೆ ತಿನ್ನೋಕ್ಕೂ ಮನ್ಸಿದ್ದಿಲ್ಲ, ಹೀಗಾಗಿ ಕುದ್ಸಾಕೆ ಹೋಗಿದ್ದಿಲ್ಲ ರೀ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇದನ್ನ ಕುದಿಸ್ಬಿಟ್ಟು ಬೆಲ್ಲ ಹಾಲು ಹಾಕೊಂಡು ತಿನ್ನೋಕೆ ಭಾಳ ಇಷ್ಟ ಆಗ್ತೈತಿ, ಅದಕ್ಕಾಗಿಯೇ ತಂದಿದ್ದು. ಮತ್ತು ಇವತ್ತು ಅಮಾವಾಸ್ಯೆನೂ ಐತಿ. ಆ್ಯಕ್ಚುಲಿ ಹೋಳ್ಗೆ ಮಾಡ್ಬೇಕಂದಿದ್ದೆ ನಾನು. ಮನು ಇದ್ರೆ ನಿನ್ನೆನೇ ಸ್ವೀಟ್ ತಿಂದು ಬೇಸ್ರ ಬಂದೈತೆ ಮಮ್ಮಿ ಅಂದ್ರೆ ನಿನ್ನೆ ಉಪವಾಸ ಇತ್ತು, ಚಂತನ ಗೆಣಸಿನ್ಕಾಯಿ ಮತ್ತು ಖಜ್ಜೂರಿ ಎಲ್ಲ ತಿಂದುಬಿಟ್ಟು ಬೇಸ್ರ ಬಂದೈತೆ ಮಮ್ಮಿ, ಇವತ್ತೇನು ಸ್ವೀಟ್ ಮಾಡೋಕೆ ಹೋಗ್ಬೇಡ್ರಿ ಅಂತಂದ. ಅದಕ್ಕಾಗಿ ಕುಂಬಳಕಾಯಿಂದ ಸ್ವಲ್ಪ ಹಲ್ವಾ ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಟ್ಟರಾಯ್ತು. ಅಂದ್ರೆ ಅಮಾವಾಸ್ಯೆಗೊಮ್ಮೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿ ನೈವೇದ್ಯ ಹಿಡಿಬೇಕ್ರಿ. ಅದಕ್ಕಾಗಿನ ಕುಂಬಳಕಾಯಿ ಹಲ್ವಾನ ರೆಡಿ ಮಾಡ್ಕೋಬೇಕಂತ ಕುಂಬಳಕಾಯಿ ಕಟ್ ಮಾಡಕ್ಕಂತೀನಿ ನೋಡಿರಿ. ಅಂದ್ರೆ ಇದು ಬೇರೆ ರೀತಿ ಮಾಡ್ಬೋದು, ನಾನು ಅರ್ಜೆಂಟ್ ಒಳಗೆ ಸಿಂಪಲಾಗಿ ಮಾಡ್ಕೊಂಡಿದ್ದು. ಅಂದ್ರೆ ಬೇರೆ ಕುದಿಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಆದ್ರೆ ನಾನು ಇವತ್ತು ಹೆರಚಿ ಮಾಡಾಕತ್ತಿದ್ದು, ಆದ್ರೆ ಇದನ್ನೂ ಬೆಸ್ಟ್ ಆಗುತ್ತೆ ರೀ. ಆದರೆ ಇದಕ್ಕಿಂತ ಬೆಸ್ಟ್ ಆಗ್ಬೇಕಂದ್ರೆ ಅದನ್ನ ಸ್ವಲ್ಪ ಕುದಿಸಿ ಮಾಡ್ಕೋಬೇಕು, ಇನ್ನೂ ಚಲೋ ಆಗ್ತೈತಿ. ಈಗಿದ್ರೆ ನಾನು ಅದು ಕುಂಬಳಕಾಯಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ರಿ. ಅಂದ್ರೆ ಹಲ್ವಾ ಮಾಡೋಕೆ ಎಷ್ಟು ಬೇಕಲ್ಲ ಅಷ್ಟನ್ನು ಕಟ್ ಮಾಡ್ಕೊಂಬಿಟ್ಟು ಒಳಗಡೆದು ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನ ಹೆರ್ಚ್ಕೋಬೇಕ್ರಿ, ಅಂದ್ರೆ ತುರ್ಕೋಬೇಕು. ಇವು ಬೀಜ ಏನೈತಿಲ್ಲ ವೇಸ್ಟ್ ಮಾಡೋಕೆ ಹೋಗಬಾರ್ದು. ಅಂದ್ರೆ ಇದನ್ನ ತೊಳೆದ್ಬಿಟ್ಟು ಒಣಗಿಸಿ ಸ್ವಲ್ಪ ಹುರ್ಕೊಂಬಿಟ್ಟು ತಿಂದುಬಿಟ್ರೆ ಭಾಳ ಬೆಸ್ಟ್ ಹತ್ತೈತೆ ನೋಡಿರಿ. ಯಾಕಂದ್ರೆ ಕುಂಬಳಕಾಯಿ ಬೀಜ ಒಳಗೆ ನಾರಿನ ಅಂಶನೂ ಜಾಸ್ತಿ ಇರ್ತೈತಿ, ಹಿಂಗಾಗಿ ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ಅದನ್ನ ಬಿಸಾಕಕ್ಕೆ ಹೋಗಬಾರ್ದು. ಎಲ್ಲ ಕಲೆಕ್ಟ್ ಮಾಡಿಕೊಂಡು ತೊಳೆದ್ಬಿಟ್ಟು ಒಂದು ಎರಡು ಮೂರು ದಿವಸ ಬಿಸಿಲಿಗೆ ಒಣಗಿಸಿ ಸ್ವಲ್ಪ ಹುರ್ಕೊಂಡು ತಿನ್ನೋಕ್ಕೂ ಇಷ್ಟ ಆಗ್ತೈತೆ ನೋಡಿರಿ. ಅದಕ್ಕಾಗಿ ನಾನು ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ, ಅವನ್ನೆಲ್ಲ ತೊಳೆದು ಬಿಸಿಲಿಗೆ ಇಡ್ತೀನಿ. ಈಗ ಕುಂಬಳಕಾಯಿ ಸ್ವಲ್ಪ ಮ್ಯಾಲಿಂದೆಲ್ಲ ಈ ರೀತಿ ತಕ್ಕೊಂಬಿಡ್ಬೇಕ್ರಿ ಸಪ್ಪಿ. ಅದನ್ನಂತೂ ತೆಗಿಯೋದು ಭಾಳ ದೊಡ್ಡ ಕಷ್ಟದ ಕೆಲಸ ನೋಡಿರಿ. ನಾನಂತೂ ಗುದ್ದಾಡಿ ಗುದ್ದಾಡಿ ಸಾಕಾಯಿತು. ಅಂದರೆ ಜಲ್ದಿ ಹೋಗೋದೇ ಬರೋದೇ ಇಲ್ಲ ರೀ. ಕುಂಬಳಕಾಯಿ ಭಾಳ ಹಾರ್ಡ್ ಇರುತ್ತೆ, ಅಂದ್ರೆ ಸ್ವಲ್ಪ ಎಷ್ಟು ದಿವಸ ಹರಿದು ಇಟ್ಟಿರ್ತಾರಲ್ರಿ, ಅಂದ್ರೆ ಹಣ್ಣಾದಷ್ಟು ಜಾಸ್ತಿ ಮ್ಯಾಲಿಂದ ಲೇಯರ್ ಏನಿಲ್ಲ ಭಾಳ ಬಿರುಸಾಗುತ್ತೆ. ಮತ್ತು ಚಾಕುನು ಸ್ವಲ್ಪ ಕೂರಿದ್ರೆ ಜಲ್ದಿ ಉಸ್ತೈತಿ. ನನ್ನ ಕಡೆ ಚಾಕು ಅಷ್ಟೊಂದೇನು ಚೂಪನ್ನು ಇಟ್ಕೊಂಡಿಲ್ಲ ರೀ, ಯಾಕಂದರೆ ನಾನು ಜಾಸ್ತಿ ಚೂಪು ಇದ್ಬಿಟ್ರೆ ಅದನ್ನ ಕೈಗೆ ಹಚ್ಕೊಂಡೇ ಬಿಡ್ತೀನಿ. ಅದಕ್ಕಾಗಿ ಸ್ವಲ್ಪ ಅದು ಮಂಡಿದ್ದಷ್ಟೇ ಚಲೋ ಅಂತ ಅನಿಸುತ್ತೆ. ಈಗ ಅದು ಮ್ಯಾಲಿಂದ ಸ್ವಲ್ಪ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಹೆರ್ಚ್ಕೋಬೇಕು ನೋಡಿರಿ ಹೆರ್ಚು ಮನೇಲೆ. ಅಂದ್ರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹೆರ್ಚ್ಕೋಬೇಕು. ಇದ್ರ ಬಳಸ್ಬಿಟ್ಟು ಜಾಸ್ತಿ ವೆರೈಟಿ ರೆಸಿಪೀಸ್ ಮಾಡ್ಬೋದು ರೀ, ಭಾಳ ಮಸ್ತ್ ಆಗ್ತೈತೆ ರೀ. ಗಾರ್ಗಿ ಆಗಲಿ ಮತ್ತು ಹಲ್ವಾ ಮತ್ತು ಅದನ್ನ ಕುದಿಸಿ ಬೆಲ್ಲ ಹಾಲು ಹಾಕ್ಕೊಂಡು ತಿಂದ್ರಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ನೋಡಿರಿ. ಹಾಗಾಗಿ ಮತ್ತು ಇದು ತಿನ್ನೋದು ಕುಂಬಳಕಾಯಿ ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅಂದ್ರೆ ನಾರಿನಾಂಶನೂ ಜಾಸ್ತಿ ಇರ್ತೈತಿ ಮತ್ತು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಆಲ್ಮೋಸ್ಟ್ ಅವಾಗೆಲ್ಲ ಭಾಳ ತಿಂತಿದ್ರು, ಇತ್ತೀಚೆಗೆ ಸ್ವಲ್ಪ ತಿನ್ನೋದು ಕಮ್ಮಿ ಆಗೈತ್ರಿ. ಈಗ ನಾನು ಹಲ್ವಾ ಮಾಡಾಕಿದ್ರು ಏನು ಮಾಡೀನಿ ಅಂದ್ರೆ ಫಸ್ಟಿಗೆ ಅದನ್ನ ಸ್ವಲ್ಪ ತುಪ್ಪ ಹಾಕಿ ಕುಂಬಳಕಾಯಿ ಹೆರ್ಚಿಟ್ಟಿದ್ದು ಹುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲನ ಕರಗಿಸ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಒಂದು ನಿಮಿಷ ಕುದಿಸ್ ಕುದಿಸ್ಕೊಂಬಿಟ್ಟು ಆಮೇಲೆ ಮತ್ತೊಂದು ಸ್ವಲ್ಪ ಹಾಲು ಹಾಕಿ ಮತ್ತೊಂದು ಎರಡು ನಿಮಿಷ ಕುದಿಸಿ ಬೇಕಂದ್ರೆ ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏಲಕ್ಕಿ ಪುಡಿ ಹಾಕ್ಕೊಂಡು ತಿನ್ಬೋದು ರೀ. ಇಷ್ಟ ಆಗ್ತೈತಿ ಮತ್ತು ಮಕ್ಕಳಿಗಂತೂ ಬೆಸ್ಟ್ ಈ ರೀತಿ ಮಾಡಿಕೊಟ್ರೆ ನೋಡಿರಿ. ಈಗ ನಾನು ಅದಕ್ಕೆ ಹಾಲು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಮೇಲೆ ಏಲಕ್ಕಿ ಪುಡಿ ಸ್ವಲ್ಪ ಬಾದಾಮಿನ ಚಾಪ್ ಮಾಡಿ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಟೇಸ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿನ ತುಪ್ಪ ಒಳಗೆ ಹುರ್ಕೊಂಬಿಟ್ಟು ಹಾಕಿ ಮಾಡ್ಬೇಕು ನೋಡಿರಿ, ಮಸ್ತ್ ಆಗುತ್ತೆ. ನೆಕ್ಸ್ಟ್ ಟೈಮ ಡಿಫ್ರೆಂಟಾಗಿ ಮಾಡಿದಾಗ ಶೇರ್ ಮಾಡ್ಕೊತೀನಿ, ಅದೊಂದು ರೀತಿ ಇದಕ್ಕೆ ಬೆಸ್ಟ್ ಆಗುತ್ತೆ. ಈಗ ನಾನು ಅರ್ಜೆಂಟ್ ಒಳಗೆ ಒಂದು ಐದು ಹತ್ತು ನಿಮಿಷ ಒಳಗೆ ರೆಡಿ ಆಗಬೇಕಾಗಿತ್ತು ರೀ. ನಮ್ಮ ಮನೆಯವರು ಆಲ್ರೆಡಿ ಪೂಜೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಕಾಯಕತ್ತಿದ್ರು, ನೈವೇದ್ಯ ರೆಡಿ ಮಾಡಿಕೊಡು ಅಂತೇಳಿ. ಹಾಗಾಗಿ ಪಟ್ ಪಟ್ ಅಂತ ಸ್ವಲ್ಪನೇ ಮಾಡಿ ನೈವೇದ್ಯಕ್ಕೆ ಕೊಟ್ಟೆ ನೋಡಿರಿ. ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೆ ಅಂದ್ರೆ ಗೆಣ್ಸಿನ್ಕಾಯಿ ಪರಾಟ ಮಾಡ್ಬೇಕಂತ ಗೆಣ್ಸಿನ್ಕಾಯಿ ಹೆರ್ಚ್ಕೊಳಕತ್ತಿದ್ದೆ ರೀ. ತನಗಿದ್ರೆ ಹಿಟ್ಟು ಕಲಿಸ್ಕೊಡಮ್ಮ ಅಂತ ಹೇಳಿದ್ದೆ. ತನು ಹಿಟ್ಟು ಕಲ್ಸಾಕತ್ತಿದ್ಲು, ಹಿಟ್ಟನ್ನು ಕಲಸಿಟ್ಲು. ಆಮೇಲೆ ನಮ್ಮ ಮನೆಯವರು ಏ ಗೆಣ್ಸಿನ್ಕಾಯಿ ಪರಾಟ ಮಾಡೋಕೆ ಲೇಟ್ ಆಗುತ್ತೆ, ನನಗಿದ್ರೆ ಬರೀ ಚಪಾತಿ ಮಾಡಿಕೊಡು, ನಾನು ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದು ಹೋಗ್ತೀನಿ ಅಂತಂದರು. ಹಾಗಾಗಿ ಅದನ್ನ ಅಲ್ಲೇ ಇಟ್ಬಿಟ್ಟು ಇನ್ನು ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ನೆಮ್ಮದಿಗೆ ಏನು ಮಾಡ್ಬೇಕಂತ ಅಂದ್ಕೊಂಡಿರ್ತೀನಲ್ಲ ಅದನ್ನೂ ಕೆಲಸ ಆಗೋದೇ ಇಲ್ಲ. ಅಂದ್ರೆ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಬಾಯಿಗೆ ಬಂದ ತಕ್ಷಣ ಕೈಯಾಗ ಬಂದುಬಿಡ್ಬೇಕು, ಆ ರೀತಿ ಆಲ್ಮೋಸ್ಟ್ ನಮ್ಮ ಮನೆಯವ್ರಂತೂ ಅದೇ ರೀತಿ ಮಾಡ್ತಾರೆ. ಅಂದ್ರೆ ಒಂದೊಂದು ಸಲ ಸಿಟ್ಟು ಬರುತ್ತೆ ರೀ, ಅಂದ್ರೆ ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಅವರು ಎಲ್ಲರೂ ಹೋಗ್ಬೇಕಿತ್ತಂದ್ರೆ ಕರೆಕ್ಟ್ ಟೈಮ್ಗೆ ಹೋಗಬೇಕು. ಹಾಗಾಗಿ ಚಪಾತಿ ಅಷ್ಟೇ ರೆಡಿ ಮಾಡಿ ಕೊಟ್ರಾಯಿತು. ಮತ್ತು ಮ ಎಲ್ಲ ರೆಡಿ ಮಾಡಿಟ್ಟು ಸಂಜೆಗೆ ಮಾಡಿ ಕೊಡಾಕೆ ಬರುತ್ತಂತೆ. ಈಗ ಬರೀ ಚಪಾತಿ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಅಂದ್ರೆ ನಮಗೆಲ್ಲ ಮಾಡ್ಕೊತೀವಿ, ಈಗ ಅದನ್ನೆಲ್ಲ ಸ್ಟಫಿಂಗೆಲ್ಲ ರೆಡಿ ಮಾಡಿ ಪರಾಠ ಮಾಡಿ ಕೊಡೋ ತನಕ ಸ್ವಲ್ಪ ಲೇಟ್ ಆಗೋದನ್ನು ಅನ್ನೊಂದು ಇಪ್ಪತ್ತು ಹದಿನೈದು ಇಪ್ಪತ್ತು ನಿಮಿಷ ಆದರೂ ಬೇಕಲ್ರಿ. ಎಲ್ಲ ಹೆರಚಿ ಅದಕ್ಕೆ ಸ್ವಲ್ಪ ಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿ ಹಾಕಿ ಮಾಡಿಕೊಡ್ಬೇಕಂದ್ರೆ ಅದಕ್ಕಾಗಿ ಬರೀ ಚಪಾತಿ ಅಷ್ಟು ಮಾಡಿಕೊಟ್ಬಿಟ್ಟು ಅದು ಹಲ್ವಾ ಮಾಡಿದ್ದೆ ಅಲ್ರಿ ಕುಂಬಳಕಾಯ್ದು, ಅದನ್ನು ಮತ್ತು ಸ್ವಲ್ಪ ಅಗಸಿ ಹಿಂಡಿ ಅದು ಹಾಕಿ ಕೊಟ್ರೆ ಆಯಿತು. ಒಂದೆರಡು ಚಪಾತಿ ಮತ್ತು ಸ್ವಲ್ಪ ಅದು ಕುಂಬಳಕಾಯಿ ಹಲ್ವ ತಿಂದು ಹೋಗ್ತೀನಂತಂದರು. ಅವ್ರಿಗೆ ಹಾಕಿ ಕೊಟ್ಬಿಟ್ಟು ನಾಯಿಗೊಂದು ಚಪಾತಿ ಮಾಡಿದೆ ರೀ. ಅಂದ್ರೆ ನಿನ್ನೆ ಅಡ್ಗೆ ಮಾಡಿದ್ದಿಲ್ಲಲ್ಲ, ಹಾಗಾಗಿ ಉಪವಾಸ ಇತ್ತಂತೇಳಿ ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ಬಂದುಬಿಟ್ಟು ನೋಡಿ ಹೋಯ್ತು ಅದು. ಅದಕ್ಕಾಗಿ ಅದಕ್ಕೊಂದು ಚಪಾತಿ ಮಾಡಿ ಹಾಕಿ ಮತ್ತು ನಾನು ಅಡ್ಗೆ ಮಾಡ್ಕೊಂಡ್ರಾಯ್ತಂತ ಅದಕ್ಕೆ ಒಂದು ಚಪಾತಿ ಬಿಸಿದು ಮಾಡಿ ಸ್ವಲ್ಪ ಆರಿಸ್ಬಿಟ್ಟು ಹಾಕಿ ಬಂದೆ ರೀ. ಅಂದ್ರೆ ಪ್ರಾಣಿಗಳಿಗೂ ಸ್ವಲ್ಪ ಹೊಟ್ಟೆ ಹಸಿತೈತಿ ಮತ್ತು ಅವಕ್ಕೂ ಸ್ವಲ್ಪ ಕೇರ್ ಮಾಡಬೇಕಲ್ರಿ ನಾವೇ. ಹಾಗೆ ನಾವು ಸಾಕಿದ್ದಲ್ಲ ಅದೇನು, ಇಲ್ಲೇ ನಾ ಈ ಮನೆಗೆ ಬಂದಾಗ ಹೊರಗಡೆ ಕೂಡ್ತಿರ್ತೈತಿ. ಹಾಗಾಗಿ ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ಊಟನೂ ಹಾಕ್ತೀವಿ ಅಷ್ಟೇ ರೀ. ಈಗ ನಾನು ಅದನ್ನ ನಾಯಿಗೆ ಚಪಾತಿ ಹಾಕಿ ಬರಾಟಿಗೆ ನನ್ನ ಮಗ ಇದ್ರೆ ಅದು ಗೆಣಸಿನ್ಕಾಯಿ ಹೆರಚಿ ಕೊಡಾಕಂತ ನೋಡಿರಿ. ಅಂದ್ರೆ ನಾನು ಹೆರಚ್ತೀನಿ ಮಮ್ಮಿ, ನೀವು ಬೇರೆದು ಕೆಲಸ ಏನೈತಿ ಅದನ್ನ ಮಾಡ್ರಿ ಅಂತಂದ. ಅದಕ್ಕಾಗಿ ನಾನು ಪರಾಟ ಸಂಗಟ ಏನು ಮಾಡಲಿ ಅಂತ ಕೇಳಿದೆ. ಅಂದ್ರೆ ಕೊಬ್ಬರಿ ಚಟ್ನಿ ಮಾಡಲೋ ಮತ್ತು ಬೇರೆದು ಏನು ಮಾಡಲಿ ಅಂತ ಕೇಳಿದ ಕೂಡಲೇ ಇಲ್ಲ ಸ್ವೀಟ್ ಚಟ್ನಿ ಮಾಡು ಅಂತಂದರು ತನು ಮನೋರಿ. ಅದಕ್ಕಾಗಿ ಸ್ವೀಟ್ ಚಟ್ನಿ ರೆಡಿ ಮಾಡಕ್ಕೆ ಇಡಾಕಂತೀನಿ ನೋಡಿರಿ. ಅಂದ್ರೆ ಬೆಲ್ಲ ಮತ್ತು ಹುಣಸೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಬೆನ್ಸ್ಕೋಬೇಕ್ರಿ. ಈ ಕಡೆ ನನ್ನ ಮಗಳಿದ್ರೆ ಅರ್ಬಿ ತೊಳ್ಯಾಕಂತ ನೋಡ್ರಿ. ಈಗ ಕಾಲೇಜು ಇಲ್ಲ, ಐದನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ ಕಾಲೇಜು. ಅದಕ್ಕಾಗಿ ಕಾಲೇಜ್ ಸ್ಟಾರ್ಟ್ ಆಗೋ ಮಟ್ಟ ಅರ್ಬಿ ತೊಳೆದ್ರೆ ಕಲಿಯಮ್ಮ ಹೆಂಗೆ ಬರುತ್ತಾ ಹಂಗೆ ತೊಳಿ ಅಂತೇಳಿ ಹಚ್ಚಿದ್ದು ನೋಡ್ರಿ. ಅಂದ್ರೆ ಜಾಸ್ತಿ ಇದ್ರೆ ಕೊಡೋಂಗಿಲ್ಲ, ಡೈಲಿ ಯೂಸದ್ದು ಅಷ್ಟನ್ನು ತೊಳ್ಯಾಕ ಕೊಟ್ಟಿರ್ತೀನಿ. ಅಂದರೆ ಸ್ವಲ್ಪ ರೂಢಿ ಆಗಲಿ ಅಂತೇಳಿ ಅಷ್ಟೊಂದು ನೀಟಾಗಿ ತೊಳ್ಯಾಕೆ ಬರೋಂಗಿಲ್ಲಲ್ರಿ. ಹಾಗಾಗಿ ಈಗ ನಾನಿದ್ರೆ ಅದು ಪರಾಟ ಮಾಡೋಕ್ಕಿದ್ರೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಅದನ್ನ ಪೇಸ್ಟ್ ಈ ಕಡೆ ರೆಡಿ ಮಾಡ್ಕೊಳಕತ್ತಿದ್ದೆ. ನನ್ನ ಮಗ ಇದ್ರೆ ಗೆಣಸಿನ್ಕಾಯಿ ಹೆರಚ್ಬಿಟ್ಟು ಕೊಟ್ಟ ನೋಡಿರಿ. ಅಂದ್ರೆ ಹಂಗಾದ್ರೂ ಹಾಕ್ಬೋದು ಮ್ಯಾಶ್ ಮಾಡಿಬಿಟ್ಟು, ಆದರೆ ಮ್ಯಾಶ್ ಮಾಡಿಬಿಟ್ರೆ ಒಂದೊಂದು ಗಂಟು ಥರ ಇರುತ್ತಾವಲ್ರಿ. ಹಾಗಾಗಿ ಹೆರಚ್ಬಿಟ್ರೆ ನೀಟಾಗಿ ಅದು ಸ್ಟಫಿಂಗ್ ಆಗುತ್ತಲ್ಲ, ಅದಕ್ಕಾಗಿ ಶೇಂಗದ ಸಾರಿ ಗೆಣಸಿನ್ಕಾಯಿ ಹೋಳ್ಗೆ ಮಾಡೋಕ್ಕಾಗಲಿ ಮತ್ತು ಪರಾಠ ಮಾಡೋಕ್ಕಾಗಲಿ ಮತ್ತು ಆಲೂ ಪರಾಠ ಮಾಡೋಕ್ಕಾದ್ರೂ ಅಷ್ಟೇ ಈ ರೀತಿ ಹೆರಚ್ಬಿಟ್ರೆ ಅದು ನೀಟಾಗಿ ಬರ್ತಾವೆ ನೋಡಿರಿ. ನೀವು ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಮಾಡ್ಕೋಬೋದು. ಅದಕ್ಕಾಗಿಯೇ ಹೆರಚ್ಕೊಂಡು ಇಟ್ಕೊಂಡಿದ್ದು. ಈಗ ಅದು ಅದಕ್ಕೆ ಸ್ವಲ್ಪ ಧನಿಯಾನ ಕುಟ್ಬಿಟ್ಟು ಹಾಕಿದ್ದೀನಿ ರೀ. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಅಂದ್ರೆ ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಬಿಟ್ಟು ಹಾಕಿಬಿಟ್ರೆ ಅದು ನನ್ನ ಮಗನಿಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯೊಳಗೆ ಹಿಂಗೆ ನೋಡಿರಿ, ಒಬ್ರಿಗೆ ಒಂದು ಇಷ್ಟ ಆದ್ರೆ ಒಬ್ರಿಗೆ ಒಂದು ಇಷ್ಟ ಆಗುತ್ತೆ. ಹೀಗಾಗಿ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡ್ತೈತಿ. ಎಷ್ಟೇ ನೀಟಾಗಿ ರುಚಿಯಾಗಿ ಅಡುಗೆ ಮಾಡಿಕೊಟ್ರು ಹಿಂಗೆ ತೆಗಿ ತಿಂತಾರಲ್ಲ, ಬೇಜಾರು ಅನ್ನಿಸ್ತಿರ್ತೈತಿ ಒಂದೊಂದು ಸಲ, ಏನೂ ಮಾಡೋಕ್ಕಾಗಂಗಿಲ್ಲ. ಅದ್ನ್ಯಾಕೆ ಹಾಕಿರಂತೆ ಒಮ್ಮೆ ಸಿಟ್ಟಿಗೆ ಬಂದುಬಿಟ್ಟ ಮೊನ್ನೆ ನನಗೂ ಬ್ಯಾ ಸಿಟ್ಟು ಬಂದುಬಿಟ್ಟು ತೆಗಿತ್ನ ಅಂತ ತೆಗಿಯಾಕೆ ಹೋದೆ, ಇನ್ನೇನು ತೆಗಿತಿರ್ ಬಿಡು ಹಾಕಿರಂತಂದ. ಹಾಗಾಗಿ ಮತ್ತೆ ಬಿಟ್ಟೆ ನೋಡಿರಿ. ಅಂದ್ರೆ ಏನು ಹಾಕಿ ಕೊಡ್ತೀವಿ ಅದನ್ನ ಮಾಡಿ ತಿನ್ನಂಗಿಲ್ಲ ರೀ. ಹಂಗೆ ಅದ್ನ್ಯಾಕೆ ಹಾಕಿರಿ ಇದ್ನ್ಯಾಕೆ ಹಾಕಿರಿ ಅಂತಾರಲ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಅಂದ್ರೆ ಯಾಕೆ ಹಾಕಿರಂತ ಅಷ್ಟೇ ಕೇಳಂಗಿಲ್ಲ, ಒಮ್ಮನಿಗೆ ಸಿಟ್ಟು ಬಂದುಬಿಡ್ತೈತೆ ಅವ್ರಿಗೆ, ನಮ್ಮ ಮನೆಯವ್ರಿಗಾಗಲಿ ಮನುಗಾಗಲಿ. ಹಾಗಾಗಿ ನನಗೂ ಸ್ವಲ್ಪ ಬೇಸರ ಅಂತ ಅನಿಸ್ತಿರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಏನು ಅಡ್ಗೆಗೆ ಹಾಕ್ಬೇಕಂದು ನಮ್ಗೆ ಗೊತ್ತಿರ್ತೈತಲ್ರಿ, ಏನು ಹಾಕ್ಬಿಟ್ಟು ಹಾಕಿಬಿಟ್ರೆ ಅದು ರುಚಿ ಆಗ್ತೈತೆ ಅಂದು ನಮಗೆ ಗೊತ್ತಿರ್ತೈತಿ. ಆದ್ರೆ ಇದನ್ನ ಹಾಕಬೇಡ ಅದನ್ನ ಹಾಕಬೇಡ ಅಂತಂದ್ರೆ ಸಿಟ್ಟು ಬರುತ್ತೆ. ಈಗ ಅದು ಸ್ಟಫಿಂಗ್ ಮಾಡ್ಕೊಳಕಿದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ ನೋಡಿರಿ. ಅಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಅರ್ಶಿನ ಪುಡಿ ಮತ್ತು ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಆಮ್ಚೂರು ಪುಡಿ ಇದ್ದಿತ್ತಿಲ್ಲ ಅಂದ್ರೆ ನಿಂಬೆಹಣ್ಣಿನ ರಸನೂ ಹಾಕ್ಬೋದು. ಆಲ್ರೆಡಿ ಒಂದು ಸಲ ನೀಟಾಗೆ ಶೇರ್ ಮಾಡ್ಕೊಂಡಿದ್ದೀನಿ ಈ ರೆಸಿಪಿ ರೀ. ಅದಕ್ಕಾಗಿ ಅಷ್ಟೊಂದೇನು ನೀಟಾಗಿ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಂದ್ರೆ ಒಬ್ಬೊಬ್ರು ಕೇಳ್ತಿರಲ್ಲ ಅಂತೇಳಿ ಸ್ವಲ್ಪ ಹೇಳಿದ್ದಷ್ಟೇ ರೀ. ಈ ಸಲ ಈ ರೀತಿ ಒಂದು ಸಲ ನೀವು ಗೆಣಸಿನ್ಕಾಯಿ ಪರಾಟ ಮಾಡಿ ತಿಂದುಬಿಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ನೋಡಿರಿ. ರುಚಿನೂ ಬೆಸ್ಟ್ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ, ಮತ್ತು ಮಾಡೋದನ್ನು ಈಜಿ. ಒಂದ್ಸಲ ನೀವು ಈ ರೀತಿ ಸ್ಟಫಿಂಗನ್ನು ರೆಡಿ ಮಾಡಿ ಇಟ್ಬಿಟ್ರೆ ಫ್ರಿಜ್ ಒಳಗೆ ಎರಡು ಮೂರು ದಿವ್ಸ ತನಕನೂ ಮಾಡ್ಕೊಂಡು ಉಣ್ಬೋದು ನೋಡಿರಿ. ಅಂದ್ರೆ ನಮ್ಗೆ ಡೈಲಿ ಮಾಡೋಕೆ ಆಗ್ಲಿಕ್ಕಂದ್ರೆ ಒಂದು ಸಲ ನೀವು ಮಾಡಿ ಇಟ್ಬಿಟ್ರೆ ಅಂದ್ರೆ ಬೇಕಂದಾಗ ಒಂದು ಎರಡು ಮಾಡಿಕೊಂಡು ತಿನ್ಬೋದು. ಇವತ್ತು ನಾನು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಮೊನ್ನೆ ಮಾಡಿದಾಗ ಉಳ್ಳಾಗಡ್ಡಿ ಹಾಕಿದ್ದಿಲ್ಲ, ಅದನ್ನೇ ಮನು ಕೇಳಿದೆ ಉಳ್ಳಾಗಡ್ಡಿ ಹಾಕ್ಲೇನಪ್ಪಿ ಅಂತ ಅಂದ್ಕೂಡಲೇ ಹಾಕ್ರಿ ಮಮ್ಮಿ ಅಂತ ಕಟ್ ಮಾಡಿ ಕೊಟ್ಟಾರೆ. ಅಂದ್ರೆ ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ ಮಾಡಿ ಕೊಟ್ಟಿದ್ದ. ಉಳ್ಳಾಗಡ್ಡಿ ಹಾಕಿಬಿಟ್ಟು ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಸೈಜ ಉಂಡೆ ಬೇಕಲ್ರಿ ಆ ಸೈಜ ಉಂಡಿನ ಮಾಡಿ ಇಟ್ಕೋಬೇಕು. ಎಲ್ಲ ರೆಡಿ ಮಾಡಿ ಈ ರೀತಿ ಉಂಡೆ ಮಾಡಿ ಒಂದು ಬಾಕ್ಸಿಗೆ ಹಾಕಿ ನೀವು ಫ್ರಿಜ್ ಒಳಗೆ ಎತ್ತಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಬೇಕಂದಾಗ ಪಟ್ಟಂತ ಪರಾಟನ ರೆಡಿ ಮಾಡ್ಕೋಬೋದು ನೋಡಿರಿ. ಜಾಸ್ತಿ ದಿವ್ಸ ಇಡಕ್ಕೆ ಹೋಗ್ಬಾರ್ದು, ಎರಡು ದಿವಸ ಮೂರು ದಿವಸ ಇಟ್ಟರೆ ನಡಿತೈತೆ ನೋಡಿರಿ, ಅದೇನು ಹಾಳಾಗೋದಿಲ್ಲ. ಆದ್ರೆ ಕಲ್ಸಿದ ತಕ್ಷಣ ಮಾಡಿಬಿಟ್ರೆ ರುಚಿ ಜಾಸ್ತಿ ಇರುತ್ತೆ ಯಾವುದೇ ಅಡುಗೆ ಆಗಲಿ. ಈಗ ಅದನ್ನೆಲ್ಲ ಕಲಸಿ ಈ ರೀತಿ ಉಂಡೆ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಈಗ ಎಷ್ಟು ಬೇಕಲ್ಲ ಅಷ್ಟನ್ನು ಮಾಡ್ಕೊತೀನಿ, ಮತ್ತು ಸಂಜೆಗೆ ಮಾಡ್ಕೊತೀನಿ ರೀ. ಯಾಕಂದ್ರೆ ನಾನು ಊಟ ಮಾಡೋಂಗಿಲ್ಲ, ನಮ್ಮ ಮನೆಯವರು ನಾಷ್ಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ಯಾರು. ಈಗ ಮನುಗ ತನುಗ ಇಬ್ಬರಿಗೆ ರೆಡಿ ಮಾಡಿ ಕೊಡ್ಬೇಕ್ರಿ. ಈ ಕಡೆ ಸ್ವೀಟ್ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನನ್ನ ಮಕ್ಕಳಿಗೆ ಸ್ವೀಟ್ ಚಟ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ಎಷ್ಟೇ ಮಾಡಿ ಇಟ್ಬಿಟ್ರು ಅದು ಮತ್ತೆ ಖಾಲಿನೇ ರೀ. ಈ ಸಲ ಮತ್ತೆ ಹುಣಸೆಹಣ್ಣು ಬಂತಲ್ಲ, ಹುಣಸೆ ಹಣ್ಣನ್ನು ತರಬೇಕಾಗೈತೆ ನೋಡಿರಿ. ಅಂದ್ರೆ ವರ್ಷಕ್ಕೆ ಒಂದು ಮೂರಿಂದ ನಾಲ್ಕು ಕೆ ಜಿ ಅಷ್ಟು ಹುಣಸೆ ಹಣ್ಣು ಬೇಕಾಗುತ್ತೆ, ಅಷ್ಟು ಯೂಸ್ ಮಾಡ್ತೀವಿ. ಹುಣಸೆ ಹಣ್ಣು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತಾರೆ. ಅಂದರೆ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ ಹುಣಸೆಹಣ್ಣು ಮತ್ತು ಜೀರಿಗೆ ಎರಡು ಹಾಕಿಬಿಟ್ಟು ಸ್ವೀಟ್ ಚಟ್ನಿ ಮಾಡ್ತೀವಲ್ರಿ. ಅಂದ್ರೆ ಹುಣಸೆಹಣ್ಣು, ಬೆಲ್ಲ, ಜೀರಿಗೆ ಪುಡಿ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಮತ್ತೊಂದು ಎರಡು ನಿಮಿಷ ಕುದಿಸ್ಕೊಂಡು ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ರೀ ನಮ್ಗೆ ಬೇಕಂದಾಗ ಯೂಸ್ ಮಾಡಕ್ಕೆ ಬರುತ್ತೆ ನೋಡಿರಿ. ಒಂದು ಹದಿನೈದು ಇಪ್ಪತ್ತು ದಿವ್ಸಗಟ್ಲೆನೇ ಇಟ್ಕೋಬೋದು, ಅಂದ್ರೆ ಜಾಸ್ತಿ ದಿವ್ಸನೂ ಇಡ್ಬೋದು, ಅದೇನು ಹಾಳಾಗಂಗಿಲ್ಲ ರೀ. ಆದ್ರೆ ಹೊರಗಡೆ ಇಟ್ಬಿಟ್ರೆ ಬೂಸ್ರು ಬಂದುಬಿಡುತ್ತೆ. ಫ್ರಿಜ್ ಒಳಗಾದ್ರೆ ಒಂದಿಷ್ಟು ಜಾಸ್ತಿ ದಿವಸ ಇಟ್ಕೋಬೋದು.
ಈಗ ಅದನ್ನ ರೆಡಿ ಮಾಡಿಟ್ಬಿಟ್ಟು ಈ ಕಡೆ ಗೆಣಸಿನ್ಕಾಯಿ ಪರಾಟನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯೊಳಗಂತೂ ಗೆಣಸಿನ್ಕಾಯಿ ಪರಾಟ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಡೈಲಿ ಮಾಡಿಕೊಟ್ರು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಮತ್ತು ರುಚಿನೂ ಮಸ್ತ್ ಇರ್ತಾವೆ. ಗೆಣಸಿನ್ಕಾಯಿ ಪರಾಟ ಯಾವ ರೀತಿ, ಸಾರಿ ಏನಂತಾರೆ, ಬಟಾಟೆ ಪರಾಟ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಟೇಸ್ಟ ಬರುತ್ತೆ ರೀ. ಹೀಗಾಗಿ ಮಾಡಿಕೊಡೋದು ಭಾಳ ಬೆಸ್ಟ್ ನೋಡಿರಿ. ಸ್ವೀಟ್ ತಿನ್ನಂಗಿಲ್ಲ ಅಂದವರು ಈ ರೀತಿ ಮಾಡಿಕೊಡ್ಬೋದು. ಅಂದರೆ ಗೆಣಸಿನ್ಕಾಯಿ ಹೋಳ್ಗೆ ಒಬ್ಬೊಬ್ರು ಇಷ್ಟಪಡ್ತಾರೆ ಮತ್ತು ಗೆಣಸಿನ್ಕಾಯಿ ಪರಾಟನೂ ಇಷ್ಟಪಡ್ತಾರೆ. ನಮ್ಮ ಮನೆಯವ್ರಿಗೆ ಎರಡೂ ಇಷ್ಟ ಆಗಕತ್ತಾವ. ಈಗ ಫಸ್ಟ್ ಹೋಳ್ಗೆ ಇಷ್ಟಪಡ್ತಿದ್ರು, ಈಗ ಪರಾಟನೂ ಇಷ್ಟ ಆಗಕಂತಾವ್ರಿ. ಮನುಗ ತನಗೆ ಮಾತ್ರ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಈಗ ಈ ರೀತಿ ಲಟ್ಟಿಸ್ಬಿಟ್ಟು ಸ್ಟಫಿಂಗ್ ಮಾಡಿಕೊಂಡು ಲಟ್ಟಿಸಿ ಬೆನ್ಸ್ಕೊಂಡ್ಬಿಟ್ಟು ಸ್ವೀಟ್ ಚಟ್ನಿ ಅಥವಾ ತುಪ್ಪ ಹಿಂಡಿ ಹಾಕೊಂಡು ತಿಂದ್ರೆ ಮಸ್ತ್ ಹತ್ತಾವ ನೋಡಿರಿ. ಇದಕ್ಕೇನು ಎಣ್ಣೆ ಬೇಕಂತೇನಿಲ್ಲ, ಹಂಗನೂ ಬೆನ್ಸ್ಕೋಬೋದು. ಬೇಕಂದ್ರೆ ಮ್ಯಾಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಬೆಣ್ಣೆ ಹಚ್ಕೊಂಡು ಬೆನ್ಸ್ಕೊಂಡ್ರೆ ಆಯಿತು, ಇನ್ನೂ ರುಚಿ ಜಾಸ್ತಿ ಆಗ್ತಾವೆ ನೋಡಿರಿ. ಡಯಟ್ ಮಾಡೋರಿಗಂತೂ ಇದು ಬೆಸ್ಟ್ ರೆಸಿಪಿ ನೋಡಿರಿ. ಅಂದರೆ ಬೆಳಗ್ಗೆ ಒಂದೆರಡು ನೀವು ತಿಂದ್ಬಿಟ್ರೆ ಅಂದರೆ ಎಣ್ಣೆ ಹಚ್ಲಾರೆ ಬೆನ್ಸ್ಕೊಂಡ್ಬಿಟ್ಟು ಇಡೀ ದಿವಸ ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ ರೀ. ಮತ್ತೇನು ಬೇಕಂತ ಅನ್ಸಂಗಿಲ್ಲ. ಅಂದರೆ ಎರಡೂ ತಿನ್ನೋಕೆ ಆಗಂಗಿಲ್ಲ. ನನಗಂತೂ ಒಂದು ಒಂದೂವರೆ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗ್ತೈತಿ. ಅಂದರೆ ಅಷ್ಟು ಏನು ಗೆಣಸಿನ್ಕಾಯಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತಲ್ರಿ, ಅದಕ್ಕಾಗಿ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಅಂದ್ರೆ ಹೊಟ್ಟೆ ತುಂಬುತ್ತೆ ರೀ. ಹಾಗಾದ್ರೆ ಈಗ ಲಟ್ಟಿಸ್ಬಿಟ್ಟು ಈ ರೀತಿ ಬೆನ್ಸ್ಕೊಂಡ್ಬಿಟ್ರೆ ಒಳಗಿನ ತನಕ ಯಾವ ರೀತಿ ಮಸ್ತಾಗಿ ಪರಾಟ ಬಂದೈತೆ ನೋಡಿರಿ. ಎಲ್ಲರಿಗೆ ಪರಾಟ ರೆಡಿ ಮಾಡಿ ಕೊಟ್ಬಿಟ್ಟು, ಅಂದರೆ ತನಗೆ ಮನಗೆ ಅಷ್ಟೇ ರೆಡಿ ಮಾಡಿ ಕೊಟ್ಟಿದ್ದೀನಿ ರೀ. ಮತ್ತು ಮಧ್ಯಾಹ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿ ಇಟ್ಟಿದ್ದೀನಿ, ಇನ್ನೇನು ಕೆಲಸ ಇಲ್ಲ ನೋಡಿರಿ. ಇವತ್ತಂತೂ ನಂದು ಉಪವಾಸ ಇತ್ತಲ್ಲ, ಅದಕ್ಕಾಗಿ ಇದು ಕುಂಬಳಕಾಯ್ದು ಹಲ್ವ ಮಾಡಿದ್ದೆಲ್ಲ ಅದನ್ನೇ ಸ್ವಲ್ಪ ತಿಂದ್ರೆ ಆಯಿತು. ಚಹಾ ಕುಡಿಯೋದು ಏನೈತಿ ಅಂದರೆ ಚಹಾ ಕಾಫಿ ಕುಡಿಯೋಕ್ಕಿಂತ ಇದನ್ನೇ ಸ್ವಲ್ಪ ತಿಂದ್ಬಿಟ್ರೆ ಐತಿ. ಈ ಕಡೆ ಸ್ವೀಟ್ ತಿಂದಂಗೂ ಆಗುತ್ತೆ ಮತ್ತು ಹೊಟ್ಟೆನೂ ತುಂಬತೈತಿ. ಅದಕ್ಕಾಗಿ ಚಹಾ ಕುಡಿಯೋ ಬದಲು ಇದನ್ನ ಸ್ವಲ್ಪ ತಿಂದ್ಬಿಟ್ಟು ಇದು ಎಲ್ಲ ಎಡಿಟಿಂಗ ಕೆಲಸ ಮಾಡ್ಬೇಕು ನೋಡಿರಿ. ಇದು ಅಂತೂ ದೊಡ್ಡ ಕೆಲಸ. ಇದು ಎಡಿಟಿಂಗೆಲ್ಲ ಮುಗಿಸ್ಬಿಟ್ಟು ಇವತ್ತು ಮಧ್ಯಾಹ್ನ ಅಂತೂ ಅಡುಗೆ ಮಾಡೋಕೆ ಹೋಗಿದ್ದಿಲ್ಲ. ಇನ್ನು ಸಂಜೆ ಮುಂದಾಗಿದ್ರೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅಡುಗೆ ಮಾಡ್ಬೇಕು ನೋಡಿರಿ. ಅಡುಗೆ ಅಂದ್ರೇನು, ಬೆಳಗ್ಗೆದ್ದು ಹಿಟ್ಟು ಮತ್ತು ಅದು ಗೆಣಸಿನ್ಕಾಯ್ದು ಸ್ಟಫಿಂಗ್ ಎಲ್ಲ ರೆಡಿ ಐತಿ, ಅದಷ್ಟು ಪರಾಟ ಮಾಡ್ಕೋಬೇಕು. ಈಗ ಅದಕ್ಕಾಗಿ ಫಸ್ಟಿಗಿದ್ರೆ ಒಂದಿಷ್ಟು ಕಾಫಿನ ರೆಡಿ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ಅಂದರೆ ಇಡೀ ದಿವಸ ರೆಸ್ಟೇ ಇರುತ್ತೆ ರೀ. ಇವತ್ತಿನ ಮಧ್ಯಾಹ್ನ ಅಡುಗೆ ಮಾಡೋಕೆ ಹೋಗಿಲ್ಲಲ್ಲ, ಮೊಬೈಲ್ ನೋಡ್ಕೊತ ಕೂತಿದ್ದೆ ಸ್ವಲ್ಪ ಹೊತ್ತು. ಈಗ ನಮ್ಮ ಮನೆಯವರು ಬಂದಿದ್ರು, ಅವರಿಗೆ ಅಷ್ಟು ಆಗುತ್ತೆ ನನಗೂ ಅಷ್ಟು ಆಗುತ್ತಂತ ಕಾಫಿನ ರೆಡಿ ಮಾಡಾಕಂತೀನಿ ನೋಡಿರಿ. ತನು ಮನು ಇದ್ರೆ ಜಾಸ್ತಿ ಕುಡಿಯೋಕೆ ಹೋಗಂಗಿಲ್ಲ, ಕಾಫಿ ಆಗಲಿ ಚಹಾ ಆಗಲಿ. ಅವ್ರ ಮನ್ಸಿಗೆ ಯಾವಾಗ ಕುಡಿಬೇಕಂತ ಅನ್ಸುತ್ತಲ್ಲ ಅವಾಗ ಮಾತ್ರ ಕುಡಿಯೋದು, ಬೇಕಂತಂದ್ರೆ ಒಲ್ಲಂತಾರು. ಈಗ ಕಾಫಿನೂ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದುಬಿಟ್ಟು ನಾನು ಕುಡಿದು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬರೀ ಪರಾಟ ಮತ್ತು ವೈಟ್ ರೈಸ್ ಮಾಡಿಬಿಟ್ಟು ಒಂದು ಯಾವುದಾದ್ರೂ ಗ್ರೇವಿ ಮಾಡಿಬಿಡ್ಬೇಕಂತ ಅಂದಿದ್ದೆ. ಮನು ಇದ್ರೆ ಪಲಾವ್ ಮಾಡ್ರಿ ಮಮ್ಮಿ, ಮೊನ್ನೆ ಮಾಡಿರಲ್ಲ ಭಾಳ ಮಸ್ತ್ ಆಗಿತ್ತು ಅಂತಂದ. ಅದಕ್ಕಾಗಿ ನೀನು ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ರೆ ಮಾಡ್ತೀನಿ ನೋಡು ಅಂತಂದಿದ್ದೆ. ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟ ನೋಡ್ರಿ. ಕ್ಯಾಪ್ಸಿಕಮ್, ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್, ಉಳ್ಳಾಗಡ್ಡಿ, ಬಟಾಟಿ ಮತ್ತು ಫ್ಲವರ್ ಎಲ್ಲನೂ ಕಟ್ ಮಾಡಿ ಇಟ್ಟ ಅಂದರೆ ಇನ್ನು ಒಗ್ಗರಣೆ ಎಲ್ಲ ಹಾಕ್ಬೇಕು ನೋಡ್ರಿ. ಈಗ ಕುಕ್ಕರ್ಗೆ ಒಂದೆರಡು ಮೂರು ಚಮಚದಷ್ಟು ಎಣ್ಣೆನೂ ಹಾಕಿದ್ದೀನಿ. ಮತ್ತು ಈ ಕಡೆ ಸ್ವಲ್ಪ ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇವು ಎಣ್ಣೆ ಬಿಸಿ ಆದಮೇಲೆ ಸ್ಟಾರ್ ಹೂವು ಮತ್ತು ದಪ್ಪ ಏಲಕ್ಕಿ ಮತ್ತು ಗ್ರೀನ್ ಕಲರ್ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಮತ್ತು ಸ್ಟಾರ್ ಹೂವು ರೀ ಮತ್ತು ಪಲಾವ್ ಎಲೆನ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕು. ಆಮೇಲೆ ಒಂದು ಚಮಚದಷ್ಟು ಜೀರಿಗೆನ ಹಾಕಿದ್ದೀನಿ ರೀ. ಜೀರಿಗೆ ಹಾಕಿ ಇವನ್ನ ಸ್ವಲ್ಪ ಲೈಟಾಗೆ ಹುರ್ಕೊಂಡ್ಮೇಲೆ ಆಮೇಲೆ ಉಳ್ಳಾಗಡ್ಡಿ ಅದು ಹಾಕ್ಬೇಕು ನೋಡಿರಿ. ಇದನ್ನೂ ಹಾಕ್ಬೇಕಾದ್ರೆ ನನ್ನ ಮಗಂದಂತೂ ಕಿರಿಕಿರಿ ಜಾಸ್ತಿ ರೀ. ಅಂದರೆ ಅವನಿಗೆ ಲವಂಗ ಮತ್ತು ದಾಲ್ಚಿನ್ನಿ ಎಲ್ಲ ಹಾಕಿಬಿಟ್ರೆ ಟೇ ಇಷ್ಟ ಆಗಂಗಿಲ್ಲ. ಅಂದರೆ ಇದನ್ನೆಲ್ಲ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತಾ, ಮನ್ನಿಗತ್ಲೆ ಆಗಂಗಿಲ್ಲ ನೋಡು, ನೀನೇ ಮಾಡಿ ನೋಡು ಅಂತ ಅಂದ ಕೂಡಲೇ ಸುಮ್ಮನೆ ಹೋದ. ಅಂದ್ರೆ ಅವನಿಗೆಲ್ಲ ತೆಗಿಯೋದು ಭಾಳ ಕಷ್ಟ ಆಗುತ್ತೆ ರೀ. ಎಲ್ಲ ತೆಗೆದಿಟ್ಟು ತಿಂದರೆ ಆಗುತ್ತೆ ಖರೆ, ಅದನ್ನೆಲ್ಲ ಹಾಕಬೇಡ್ರಿ ಅಂತಾನು. ಅದನ್ನ ಏನು ಹಾಕಬೇಕಲ್ಲ ಅದನ್ನ ಹಾಕಿಬಿಟ್ರೆ ರುಚಿ ಜಾಸ್ತಿ ಆಗೋದಲ್ರಿ. ಅದನ್ನ ಹಾಕಬೇಡ ಇದನ್ನ ಹಾಕಬೇಡ ಅಂದ್ರೆ ರುಚಿ ಹಂಗೆ ಆಗ್ತೈತಿ. ಈಗ ಅದನ್ನ ಸ್ವಲ್ಪ ಹುರ್ಕೊಂಡ್ಮೇಲೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಕರ್ಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಆಮೇಲೆ ತರಕಾರಿ ಹಾಕಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದನ್ನು ಹಾಕಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಕ್ಯಾಮ್ರಾ ಹಿಡಾಕ ಹಚ್ಚಿದ್ದೆ ಅಂದ್ರೆ ಅದು ಟ್ರೈಪಾಡ್ ಸ್ವಲ್ಪ ಲೂಸ್ ಆಗಿಬಿಟ್ಟು ಕೆಳಗಡೆ ಬಗ್ಸಿದ ತಕ್ಷಣ ಅದು ಕೆಳಗೆ ಬಿದ್ದು ಬಿಡ್ತೈತ್ರಿ. ಅದಕ್ಕಾಗಿ ಕ್ಯಾಮ್ರಾ ಹಿಡ್ಕೋರಿ ಅಂತ ಅಂದಿದ್ದೆ. ಅವ್ರು ಇದ್ರ ಉಳ್ಳಾಗಡ್ಡಿ ಹುರಿ ಮಟ್ಟ ಸ್ವಲ್ಪ ಕ್ಯಾಮ್ರಾ ಬಂದ್ ಮಾಡಿರಿ ಅಂದ್ರೆ ಮೊಬೈಲ್ ಬಂದ್ ಮಾಡಿರಿ, ಆಮೇಲೆ ತರಕಾರಿ ಹಾಕ ಮುಂದಾಗ ಚಾಲು ಮಾಡಿರಿ ಅಂತ ನಾನು ಅಂದಿದ್ದೀನಿ. ಅವರು ಚಾಲೂನೇ ಮಾಡಿಲ್ಲ ರೀ, ಸುಮ್ಮನೆ ಹಿಡ್ಕೊಂಡು ನಿಂತು ಬಿಟ್ಟಾರು. ಹೀಗಾಗಿ ತರಕಾರಿ ಎಲ್ಲ ಹಾಕಿದ್ಮೇಲೆ ಇದು ಆಗೈತಿಲ್ಲ ನೋಡ್ರಿ ಅಂತ ಅಂದ್ಕೂಡಲೇ ಚಾಲನೆ ಮಾಡಿಲ್ಲ ಅಂತಂದರು. ಹಿಂಗೆ ಆಗುತ್ತೆ ನೋಡ್ರಿ. ನಮ್ಮ ಕೆಲಸ ನಾವೇ ಮಾಡಿಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಅಂದರೆ ಅವರಿಗೆಲ್ಲ ಹಿಡುವ ಮಾಡೋಕೆ ಬರೋಂಗಿಲ್ಲ ಮತ್ತು ಅಷ್ಟು ಅಬ್ಸರ್ವ್ ಮಾಡೋಂಗಿಲ್ಲ ಅಂದ್ರೆ ಹಿಂಗೆ ಆಗ್ತೈತಿ. ನಾನು ಇದ್ರ ತರಕಾರಿ ಏನು ಹಾಕೀನಿ ಅಂತಂದ್ರೆ ಬಟಾಟಿ ಮತ್ತು ಫ್ಲವರ್ ಮತ್ತು ಹಸಿ ಬಟಾಣಿ ಮತ್ತು ಕ್ಯಾರೆಟು ಎಲ್ಲ ಹಾಕಿ ಹುರ್ಕೋಬೇಕು ನೋಡಿರಿ. ಬೀನ್ಸ್ನು ಹಾಕ್ಬೋದು, ನನ್ನ ಕಡೆ ಬೀನ್ಸ್ ಇದ್ದಿದ್ದಿಲ್ಲ, ಕ್ಯಾಪ್ಸಿಕಮ್ ಅಷ್ಟೇ ಹಾಕಿದ್ದು. ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರುತ್ತಲ್ರಿ ಅಂದ್ರೆ ಮೇನಾಗಿ ಕ್ಯಾರೆಟ್ ಮತ್ತು ಬಟಾಟಿ, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್, ಬಟಾಣಿ ಇಷ್ಟು ಹಾಕಿಬಿಟ್ರೆ ನಡಿತೈತೆ ನೋಡಿರಿ. ಒಗ್ಗರ್ಣೆಗೆ ಉಳ್ಳಾಗಡ್ಡಿ ಹಾಕಿಬಿಟ್ರೂ ತರಕಾರಿ ಪಲಾವು ಮಸ್ತಾಗಿ ರೆಡಿ ಆಗುತ್ತೆ. ಈಗೆಲ್ಲ ತರಕಾರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೊಂಡ್ಮೇಲೆ ಸ್ವಲ್ಪ ಇದಕ್ಕೆ ಮಸಾಲೆಗಳು ಹಾಕಿದ್ದೀನಿ ನಾನು. ಅಂದ್ರೆ ಧನಿಯಾ ಪುಡಿ, ಗರಂ ಮಸಾಲ, ಅರ್ಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿ ಮತ್ತೊಂದು ನಿಮಿಷ ಹುರ್ಕೋಬೇಕ್ರಿ. ಒಂದು ನಿಮಿಷ ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಹಾಕಬೇಕು. ಅಂದ್ರೆ ನಾವೇ ಹಿಡುವ ಮಾಡೋದು, ನಾವೇ ಅಡುಗೆ ಮಾಡೋದು ಅಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತಲ್ರಿ. ನಮ್ಮ ಮನೆಯವರು ಹಿಡುವ ಸ್ಟಾರ್ಟ್ ಮಾಡಿದ್ದಿಲ್ಲ, ನೀವು ಹೋಗ್ರಿ ನಾನು ನಾನೇ ಮಾಡ್ಕೊತೀನಿ ಅಂತ ಅಂದ್ಕೂಡಲೇ ಅವರು ಹೋದರು. ಈಗ ನಾನು ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಒಂದು ಕೈಲೇ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಅದು ಸರಿಯಾಗಿ ಕರೆಕ್ಟಾಗಿ ರೆಸಿಪಿ ಶೇರ್ ಮಾಡೋ ಮುಂದಾಗ ಮೊಬೈಲಲ್ಲಿ ಹಿಡಿದು ಬಿಟ್ಟರೆ ನಿಮಗೂ ಅದು ಅರ್ಥ ಆಗುತ್ತೆ. ಅದಕ್ಕಾಗಿ ಮತ್ತು ಕೇಳಿದ್ರಲ್ಲ ಪಲಾವ್ ರೆಸಿಪಿ ತೋರಿಸ್ರಕ್ಕ ಅಂತ, ಅದಕ್ಕಾಗಿ ಶೇರ್ ಮಾಡ್ಕೊಳಕತ್ತಿದ್ದು ನೋಡ್ರಿ. ಈ ಸಲ ಈ ರೀತಿ ಒಂದು ಸಲ ನೀವು ಪಲಾವ್ ಮಾಡಿಬಿಟ್ರಿ ಅಂದರೆ ಹೊಟ್ಟೆ ತುಂಬಿಟ್ರು ಇನ್ನೂ ತಿನ್ಬೇಕು ತಿನ್ಬೇಕಂತ ಅನ್ಸುತ್ತೆ. ನನ್ನ ಮಕ್ಕಳಿಗೆ ಹಂಗೆ ನೋಡ್ರಿ, ಪೂರ್ತಿ ಖಾಲಿ ಆಗೋ ಮಟ್ಟ ಬಿಡೋದೇ ಇಲ್ಲ. ಅಂದ್ರೆ ಮೊನ್ನೆ ಮಾಡಿದ್ದು ಅದೇ ರೀತಿ ಆಯಿತು, ಮತ್ತು ಇದನ್ನೂ ಹಂಗೆ ಖಾಲಿ ಆಯ್ತು ನೋಡ್ರಿ. ಅಕ್ಕಿ ಅಂದ್ರೆ ಫಸ್ಟಿಗೆ ತರಕಾರಿ ಎಲ್ಲ ಹುರ್ಕೊಂಡ್ಮೇಲೆ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಅಕ್ಕಿ ಹಾಕಬೇಕು. ಅಂದರೆ ಅಕ್ಕಿ ಜಾಸ್ತಿ ತೊಗೊಂಬಿಟ್ರೆ ತರಕಾರಿನೂ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅವಾಗ ರುಚಿ ಬರೋದು. ತರ್ಕ ಅಕ್ಕಿ ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೊಂಡ್ಮೇಲೆ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕು. ಅಂದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ. ನಮ್ಗೆ ಅನ್ನ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಒಂದು ಗ್ಲಾಸಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ ನೋಡಿರಿ. ಅಂದ್ರೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಬಿಟ್ರೆ ಎರಡು ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ. ಮೆತ್ತಗೆ ಬೇಕಂದ್ರೆ ಒಂದು ಅರ್ಧ ಗ್ಲಾಸಷ್ಟು ಜಾಸ್ತಿ ಹಾಕೋಬೋದು. ಈಗ ಅದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸೂರಿ ಮೆಂತಿ ಹಾಕಿದ್ದೀನಿ ನೀರು ಹಾಕಿದ್ಮೇಲೆ. ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಬೇಕಾಗುತ್ತೆ ರೀ. ಹುಳಿ ಇಷ್ಟಪಡೋರಿದ್ರೆ ಹಾಕ್ಬೋದು, ಹುಳಿ ಇಷ್ಟ ಇಲ್ಲಾಂದ್ರೆ ಹಾಕ್ಲಿಕ್ಕಂದ್ರೂ ನಡಿತೈತಿ. ನಮ್ಮ ಮನೆಯೊಳಗೆ ಸ್ವಲ್ಪ ಹುಳಿಯಾಗಿದ್ರೇ ಇಷ್ಟ ಆಗುತ್ತೆ ರೀ. ಮತ್ತು ಯಾವುದೇ ಅಡುಗೆಗೆ ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ರುಚಿ ಜಾಸ್ತಿ ಅಂತ ಅನ್ಸುತ್ತೆ. ಈಗ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಹಾಕಬೇಕು. ನಿಂಬೆಹಣ್ಣು ಒಂದು ಕೈಲಿ ಹಿಂಡಮ್ದಾಗ ಅದು ಬೀಜನೂ ಬಿದ್ದುಬಿಟ್ಟು ನೋಡಿರಿ. ಅದನ್ನ ಬೀಜ ತೆಗೆದು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟು ಒಂದೆರಡು ವಿಷಲ ಕೂಗಿಸ್ಬೇಕು. ಜಾಸ್ತಿ ವಿಷಲ್ ಮಾಡಿಬಿಟ್ರೆ ಅನ್ನ ಜಾಸ್ತಿ ಮೆತ್ತಗಾಗುತ್ತೆ. ಹಾಗಾಗಿ ಒಂದು ಎರಡನೇ ವಿಷಲ ಕೂಗಿಸ್ಬೇಕ್ರಿ. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕಿದ್ದು, ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ಟು ಒಂದೆರಡು ವಿಷಲ ಕೂಗ್ಸಿದ್ರೆ ಆಯ್ತು ರೀ. ಆದರೆ ಜಾಸ್ತಿ ಮೆತ್ತಗೆ ಬೇಕಂದ್ರೆ ನೀವು ಮೂರು ವಿಷಲಾದರೂ ಕೂಗಿಸ್ಬೋದು. ಈಗ ಅನ್ನಕ್ಕೂ ರೆಡಿ ಆಗೈತ್ರಿ. ಅದನ್ನ ವಿಷಲ್ ಆಗಕ್ಕೆ ಆ ಕಡೆ ಇಟ್ಬಿಟ್ಟು ಈ ಕಡೆ ಅದು ಪರಾಟ ಅಷ್ಟು ಮಾಡಿಬಿಟ್ರೆ ಅಡುಗೆ ಆಗುತ್ತೆ ನೋಡಿರಿ. ಕೊಬ್ಬರಿ ಚಟ್ನಿ ಮಾಡಲಿ ಅಂತ ಈಗಲೂ ಕೇಳಿದೆ, ನಮ್ಮ ಮನೆಯವ್ರಿದ್ರೆ ಬ್ಯಾಡ ಮನು ತನು ಮಾಡಂತಂದ್ರೆ ಮಾಡು, ನನಗೇನು ಬೇಕಾಗಿಲ್ಲ ಅಂತಂದರು. ಹಾಗಾಗಿ ಯಾರು ಒಲ್ಲ ಅನ್ನಕತ್ತಾರು ಬಿಡು ಅಂತ ನಾನು ಬಿಟ್ಟೆ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಆಗಲಿ ಚಪಾತಿ ಆಗಲಿ ಯಾವುದೇ ಪರಾಟ ಇರಲಿ ಅದಕ್ಕೆ ಸ್ವಲ್ಪ ಪಲ್ಯಗಳು ಜಾಸ್ತಿ ಅಂದ್ರೆ ಇಷ್ಟಪಡ್ತಾರೆ. ಬರೀ ಹಂಗೆ ಸ್ವಲ್ಪ ಸ್ವೀಟ್ ಚಟ್ನಿ ಹಚ್ಕೊಂಡು ತಿನ್ನಂದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಅಂದ್ರೆ ಖಾರ ಸ್ವಲ್ಪ ಅವ್ರು ಜಾಸ್ತಿ ತಿಂತಾರೆ, ಫಸ್ಟೆಲ್ಲ ತಿಂತಿದ್ದಿಲ್ಲ, ಇತ್ತೀಚೆಗೆ ಅವರು ಸ್ವಲ್ಪ ಖಾರ ಜಾಸ್ತಿ ತಿನ್ನಕಂತಾರು. ಹಾಗಾಗಿ ಹಿಂದ್ಗಡೆ ಮಸಾಲೆ ಖಾರ ಹಚ್ಕೊಂಡು ತಿಂದ್ಬಿಟ್ರು. ಫಸ್ಟನೇ ಕೇಳಿದ್ದೆ ಅಂದ್ರೆ ಮಾಡಲೇದ್ರಿ ಅಂತ ಅಂದ್ಕೂಡಲೇ ಬ್ಯಾಡ ಅಂತಂದರು. ಹೀಗಾಗಿ ಮಾಡೋಕೆ ಹೋಗಲಿಲ್ಲ ರೀ. ಚಟ್ನಿ ಮಾಡೋದನ್ನ ಎಷ್ಟೋ ತನಕ ಒಂದು ಐದು ನಿಮಿಷ ಒಳಗಡೆ ರೆಡಿ ಆಗ್ತಿತ್ತು, ಆದರೂ ಬ್ಯಾಡ ಅಂದ್ರೆ ಅಂಥೇಳಿ ಬಿಟ್ಟೆ. ಈಗ ಅದು ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಪರಾಠನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದು, ಈಗೇನು ರೆಡಿ ಮಾಡೋಕೆ ಹೋಗಿಲ್ಲ ರೀ. ಈ ರೀತಿ ಇದ್ಬಿಟ್ರೆ ಬೇಕಂದಾಗ ಪಟ್ ಅಂತೇಳಿ ಮಾಡ್ಕೊಳಕ್ಕಾಗುತ್ತೆ. ಅದಕ್ಕಾಗಿಯೇ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿಟ್ಟಿದ್ದು, ಸಂಜೆಗೆ ಮಾಡಿ ಕೊಡಾಕೆ ಬರುತ್ತೆ ಅಂಥೇಳಿ. ನಾನು ತಿಂದಿದ್ದಿಲ್ಲ ಬೆಳಗ್ಗೆ, ಮನೆಯವರು ತಿಂದಿದ್ದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಉಳಿದಿದ್ದು. ಹಿಂಗಾಗಿ ಅಷ್ಟೂ ಖರ್ಚಾಗಂಗಿಲ್ಲ ರೀ. ಮತ್ತು ನಾಳೆ ಬೆಳಗ್ಗೆನೂ ಇದನ್ನೇ ರೆಡಿ ಮಾಡಿ ಕೊಡ್ತೀನಿ. ಅಂದ್ರೆ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ ರೀ. ಫ್ರಿಜ್ ಒಳಗಿಟ್ರೆ ವೇಸ್ಟ್ನೂ ಆಗಂಗಿಲ್ಲ. ಹಿಟ್ಟು ಈಗ ರೀ ಎಷ್ಟು ಬೇಕಲ್ಲ ಅಷ್ಟು ಪರಾಟನೂ ರೆಡಿ ಆಯಿತು. ಇನ್ನು ಪಲಾವ್ನೂ ರೆಡಿ ಆಗೈತೆ ನೋಡಿರಿ ಮಸ್ತಾಗೆ. ಎರಡು ವಿಷಲ್ ಆದಮೇಲೆ ಬಂದ್ ಮಾಡಿದ್ದೆ, ವಿಷಲ್ನೂ ಬಿಟ್ಟೈತಿ. ಎಷ್ಟು ಮಸ್ತಾಗೆ ರೆಡಿ ಆಗೈತಿ ನೋಡಿರಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಾರ್ದು, ನೀರು ಹಾಕಿಬಿಟ್ರೆ ಮೆತ್ತಗಾಗ್ತೈತಿ. ಅಂದ್ರೆ ಮೆತ್ತಗೆ ಬೇಕಂದ್ರೆ ಹಾಕೋಬೋದು, ಆದರೆ ಇದೇ ರೀತಿ ಇದ್ರೇ ಪಲಾವ ರುಚಿ ಅನ್ಸುತ್ತೆ ನೋಡಿರಿ. ಮಸ್ತಾಗಿ ಗಮ್ ಅಂತ ಸ್ಮೆಲ್ ಬರಾಕತ್ತೈತಿ ಪಲಾವ್ ರೀ. ಮತ್ತು ತರಕಾರಿ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಅಂತ ಅನ್ಸುತ್ತೆ. ಹಾಗಾದ್ರೆ ಎಷ್ಟು ಮಸ್ತಾಗೆ ಬಂದೈತಿ, ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ರುಚಿನೂ ಇರ್ತೈತ್ರಿ. ಈ ರೀತಿ ನೀವು ಮಾಡ್ರಿ ಒಂದ್ಸಲ, ಖಂಡಿತ ಇಷ್ಟ ಆಗುತ್ತೆ. ಅಂದ್ರೆ ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಅದಷ್ಟು ಏನು ಮಾಡಿದ್ದಿಲ್ಲ, ರಾತ್ರಿನೇ ಖಾಲಿ ಆಗ್ಬಿಡ್ತೈತಿ, ಅಷ್ಟು ಇಷ್ಟಪಟ್ಟು ತಿಂತಾರೋ. ಅದಕ್ಕೆ ಪರಾಟನೂ ಸ್ವಲ್ಪ ಮಾಡಿದ್ದು. ಅಂದ್ರೆ ಒಂದೊಂದೇ ಪರಾಟ ಮಾಡಿ ಮಮ್ಮಿ ನಮಗೇನ ರೈಸ್ ಇದ್ದರೆ ನಡಿತೈತಿ, ಪಲಾವ್ ಇಷ್ಟ ಇಷ್ಟ ಆಗುತ್ತೆ ನಮಗಂತೇಳಿ. ಅದಕ್ಕಾಗಿ ಒಂದು ನಾಲ್ಕೈದು ಪರಾಟ ಅಷ್ಟೇ ಮಾಡಿದ್ದು. ಈಗ ಮಸ್ತಾಗಿ ಎಲ್ಲರೂ ಕುಂತ್ಬಿಟ್ಟು ಊಟ ಮಾಡಕ್ಕಂತೀವಿ ನೋಡ್ರಿ. ನಮ್ಮ ಮನೆಯವ್ರಿಗಂತೂ ಮೊಬೈಲ್ ಮನೆಗೆ ಬಂದ ತಕ್ಷಣ ಏನು ಕೇಳ್ತಾರೋ ಏನು ನೋಡ್ತಾರೋ ಅವರಿಗೆ ಗೊತ್ತು, ಕಿವಿಗೆ ಹಚ್ಕೊಂಡೆ ಕೇಳ್ತಾ ಇರ್ತಾರೋ ಊಟಕ್ಕೆ ಹಚ್ಕೊಟ್ರು. ಹಾಗಾಗಿ ಈಗ ಅದು ಸ್ವೀಟ್ ಚಟ್ನಿ ಮತ್ತು ಪರಾಟ ಹಾಕಿ ತಾನು ಇಲ್ಲ ನನಗೆ ಮಸಾಲೆ ಖಾರ ಬೇಕು ಅಂತಂದ್ರು. ಹಾಗಾಗಿ ಮನು ಇದ್ರೆ ಮಸಾಲೆ ಖಾರ ತರಕ್ಕೆ ಹೋಗ್ಯಾನ ನೋಡ್ರಿ. ಅಂದ್ರೆ ಹಿಂಡಿ ಇದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅವ್ರಿಗೆ, ಮಸಾಲೆ ಖಾರನೇ ಇಷ್ಟ ಆಗ್ತೈತಿ. ಫಸ್ಟೆಲ್ಲ ಅಷ್ಟು ಇಷ್ಟಪಡ್ತಿದ್ಲ, ಇತ್ತೀಚೆಗೆ ಇಲ್ಲ ಮಸಾಲೆ ಖಾರನೇ ತೊಗೊಂಡು ಬಾ ಅಂತಾರೆ. ಹಾಗಾಗಿ ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನೇ ಹಾಕಿ ಕೊಡೋದು ಅಷ್ಟೇ ರೀ. ಈಗ ಮನು ಹಾಕಿ ಎಣ್ಣೆ ಹಾಕಿ ಕೊಟ್ಟಕ್ಷಿಂದ ಹೋದ ನೋಡ್ರಿ. ನಾನು ಪ್ಲೇಟು ರೆಡಿ ಆಗೈತಿ, ಮಸ್ತಾಗಿ ನಾನು ಊಟ ಮಾಡಾಕತ್ತೀನಿ. ಊಟ ಮಾಡೋಣ ಬರ್ರಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ.